ಗುಜರಾತ್‌ನಲ್ಲಿ ಬೃಹತ್ ಅಕ್ರಮ ತೆರವು ಕಾರ್ಯಾಚರಣೆ, 1000ಕ್ಕೂ ಅಧಿಕ ಅಕ್ರಮ ಕಟ್ಟಡಗಳು ನೆಲಸಮ. ಅಕ್ರಮ ನಿರ್ಮಾಣದ ವಿರುದ್ಧ ಗುಜರಾತ್ ಸರ್ಕಾರ ಮಹಾ ಅಭಿಯಾನವನ್ನೇ ನಡೆಸುತ್ತಿದೆ. ಅಧಿಕಾರಿಗಳು ಅಹಮದಾಬಾದ್ನ ಚಂದೋಲಾ ಸರೋವರದಲ್ಲಿ ಬೃಹತ್ ಅಕ್ರಮ ಕಟ್ಟಡ ಧ್ವಂಸ ಕಾರ್ಯಾಚರಣೆ ಪ್ರಾರಂಭಿಸಿದ್ದಾರೆ. ಇಲ್ಲಿವರೆಗೆ 1000ಕ್ಕೂ ಹೆಚ್ಚು ಅಕ್ರಮ ಮನೆಗಳನ್ನು ನೆಲಸಮ ಮಾಡಲಾಗಿದೆ ಮತ್ತು ಸುತ್ತಮುತ್ತಲಿನ 5,000ಕ್ಕೂ ಹೆಚ್ಚು ರಚನೆಗಳನ್ನು ಕೆಡವಲು ಯೋಜಿಸಲಾಗಿದೆ. ಈ ಕಾರ್ಯಾಚರಣೆಯು ಈ ಪ್ರದೇಶದಲ್ಲಿ ಪರಿಸರ ಸಮಗ್ರತೆ ಮತ್ತು ನಗರ ಯೋಜನೆಯನ್ನು ಪುನಃಸ್ಥಾಪಿಸುವ ಸರ್ಕಾರದ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಈ ಬೃಹತ್ ಕಾರ್ಯಾಚರಣೆಗಾಗಿ 74 ಜೆಸಿಬಿ ಯಂತ್ರಗಳು, 200 ಟ್ರಕ್ಗಳು, 3,000 ಪೊಲೀಸ್ ಸಿಬ್ಬಂದಿ ಮತ್ತು 1,800 ಪುರಸಭೆ ಕಾರ್ಮಿಕರನ್ನು ನಿಯೋಜಿಸಲಾಗಿದೆ. ಭಾರೀ ಯಂತ್ರೋಪಕರಣಗಳು ಮತ್ತು ದೊಡ್ಡ ಕಾರ್ಯಪಡೆಯ ಬಳಕೆಯು ಕಾರ್ಯಾಚರಣೆಯ ತುರ್ತು ಅಗತ್ಯ ಮತ್ತು ಮಹತ್ವವನ್ನು ಸೂಚಿಸುತ್ತದೆ.